ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಹದಿನಾರು. ಆಮ್ ಆದ್ಮಿ ಪಾರ್ಟಿ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ನಂತರ ಪದಾಧಿಕಾರಿಗಳ ಪದಗ್ರಹಣವನ್ನು ನಡೆಸಲಾಯಿತು. ಅಂತೆಯೇ ನೂತನ ಪದಾಧಿಕಾರಿಗಳಿಗೆ ಪಕ್ಷ ಸಂಘಟನೆಯ ಕುರಿತು ಜಾಗೃತಿ ಮೂಡಿಸಲಾಯಿತು. ರಾಜ್ಯದ ನಾನಾ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಮುಖ್ಯಮಂತ್ರಿ ಚಂದ್ರು, ಜಿಲ್ಲಾಧ್ಯಕ್ಷರಾದ ರಂಗಯ್ಯ, ಉಪಾಧ್ಯಕ್ಷರುಗಳಾದ ಬಿಟಿ ನಾಗಣ್ಣ, ನಂಜಪ್ಪ ಕಾಳೇಗೌಡ, ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಕುಶಾಲ ಸ್ವಾಮಿ, ಯುವ ಘಟಕದ ಅಧ್ಯಕ್ಷರಾದ ಲೋಹಿತ್, ರಾಜ್ಯ ಕಾರ್ಯದರ್ಶಿಗಳಾದ ಮಾಳವಿಕಾ ಗುಬ್ಬಿವಾಣಿ, ಸೋಸಲೆ ಸಿದ್ದರಾಜು, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಶರೀದ್, ಮಾಧ್ಯಮ ಉಸ್ತುವಾರಿ ವಿದ್ಯಾರಣ್ಯ ಚನ್ನಪ್ಪಗೌಡ, ರಾಜ್ಯ ಮಾಧ್ಯಮ ಉಸ್ತುವಾರಿ ಜಗದೀಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿನಲ್ಲಿ ಶುರುವಿನಿಂದ ಕೆಲಸ ಮಾಡಿದವ್ರನ್ನ ನೆನೆಸ್ಕೊಳ್ಳೋದು ಉಚಿತ ಅಂತ ಅನ್ಸುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ಆಮ್ ಆದ್ಮಿ ಪಾರ್ಟಿ ಮೈಸೂರಿನಲ್ಲಿ ತಮ್ಮ ಕೆಲಸ ಶುರು ಮಾಡಿದ್ದು. ಇದನ್ನ ಯೋಗೇಂದ್ರ ಯಾದವ್ ಅವರು ಇಲ್ಲಿ ಬಂದು ಪಕ್ಷದ ಸಂಘಟನೆಗೆ, ಚಟುವಟಿಕೆಗಳಿಗೆ ಒಂದು ಚಾಲನೆ ನೀಡಿದ್ರು. ಆ, ಒಂದು ವರ್ಷದಲ್ಲೇ ನಮ್ಮ ಮೊದಲನೇ ಕನ್ವೀನರ್ ಅಂತ ಅವಾಗ ಹೇಳ್ತಾ ಇದ್ವಿ, ಅಧ್ಯಕ್ಷರು ಅಂತ ಏನ್ ಹೇಳ್ತೀವಿ ಈಗ, ಅದು ಎಂ ಎಸ್ ವಿನೋದ್ ಅಂತ, ಟ್ರೆಷರರ್ ಆಗಿ ಪದ್ಮಮ್ಮ ಅಂತ ಇದ್ರು, ಗಗನ್ ಅನ್ನೋರು ಜನರಲ್ ಸೆಕ್ರೆಟರಿ ಆಗಿದ್ರು, ಇನ್ನ ಬಾ- ಬಾಕಿ ಬಹಳಷ್ಟು ಕಾರ್ಯಕರ್ತರಿದ್ರು. ಮೊದಲನೇ ಚುನಾವಣೆ ನಾವು ಎದುರಿಸಿದ್ದು ಎರಡ್ ಸಾವಿರದ ಹದಿನಾಲ್ಕು ಜನರಲ್ ಎಲೆಕ್ಷನ್ಸ್. ಅದರಲ್ಲಿ ನಮ್ಮ ಪದ್ಮಮ್ಮ ಅವರು ಕಂಟೆಸ್ಟ್ ಮಾಡಿದ್ರು. ಅವರ ಒಂದು ಕ್ಯಾಂಪೇನಿಗೆ ನಾವೊಂದು ಸಣ್ಣ ತಂಡ ಇತ್ತು ಅವಾಗ. ಆ, ವಿದ್ಯಾರಣ್ಯ ಸರ್, ಉಷಾ ಮೇಡಮು, ನಾನು, ವಿನೋದ್ ಅವರು, ಹೀಗೆ ಒಂದಷ್ಟು ಜನ ನಾವು ನಮ್ಮ ಕೈಲಾದಷ್ಟು ಆ, ಶ್ರಮ ಹಾಕಿ ಕ್ಯಾಂಪೇನ್ ಮಾಡಿದ್ವಿ. ಚೆನ್ನಾಗೇ ನಡೀತು. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾರಲ್ಲಿ ಗೋವಾ ಎಲೆಕ್ಷನ್ಸ್ ಬಂತು. ಐ ಸಾರಿ, ಹದಿನೇಳರಲ್ಲಿ ಗೋವಾ ಎಲೆಕ್ಷನ್ಸ್ ಬಂತು. ಅದಕ್ಕೆ ಮೈಸೂರಿಂದ ಸುಮಾರು ಮೂವತ್ತು ಕಾರ್ಯಕರ್ತರು ಗೋವಾಗೆ ಹೋಗಿ ಹದಿನೈದರಿಂದ ಒಂದು ತಿಂಗಳು ಕ್ಯಾಂಪೇನ್ ಮಾಡಿದ್ರು. ಮೂರು ಬಾರಿ ದೆಹಲಿ ಚುನಾವಣೆ ನಡೆದಾಗ್ಲೂ ಕೂಡ ಮೈಸೂರಿಂದ ನಮ್ಮ ಕಾರ್ಯಕರ್ತರು ಹೋಗಿ ಅಲ್ಲಿ ಕ್ಯಾಂಪೇನ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಏಪ್ರಿಲ್ ಎರಡ್ ಸಾವಿರದ ಹದಿನಾರರಲ್ಲಿ KARNATAKAದಾದ್ಯಂತ ನಮ್ಮ ಕಾರ್ಯಕರ್ತರೆಲ್ಲರೂ ಬಂದು ಒಂದು ನೂರು ಜನ ಅಶೋಕ ರೋಡಲ್ಲಿ ಮತ್ತೆ ಇರ್ವಿನ್ ರೋಡಲ್ಲಿ ಒಂದು ದೊಡ್ಡ ಒಂದು ಮೆರವಣಿಗೆ ಮಾಡಿದ್ವಿ. ಅವಾಗ ಆಮ್ ಆದ್ಮಿ ಪಾರ್ಟಿ ಬಗ್ಗೆ ಸುಮಾರು ಆ, mysuru ಸಿಟಿಲಂತೂ ತುಂಬಾನೇ ಚೆನ್ನಾಗಿ ಪ್ರಚಾರ ನಡೀತು. ಆ, ಇನ್ನು ಪ್ರತಿಭಟನೆ ಆ, ರಾಜ್ಯಾದ್ಯಂತ ನಡೀತಿದ್ದ ಪ್ರತಿಭಟನೆಗಳು, ಆ, ರಾಷ್ಟ್ರದಲ್ಲಿ ನಡೀತಿದ್ದ ಪ್ರತಿಭಟನೆಗಳು, ಅಭಿಯಾನಗಳು ಏನಿತ್ತು ಅದನ್ನೆಲ್ಲ ಮೈಸೂರಿನಲ್ಲೂ ಕೂಡ ನಡೆಸಿದ್ವಿ. ಜೊತೆಗೆ ಸ್ಥಳೀಯವಾಗಿ ಇಲ್ಲಿನ ಸಮಸ್ಯೆಗಳೇನಿದೆ, ಇಲ್ಲಿನ ಹೋರಾಟಗಳಿಂತ ಬ್ಯಾಂಕ್ ನೌಕರರು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಎಲ್ಲ ಸ್ಥಳೀಯ ಒಂದು ಸಮಸ್ಯೆಗಳಿಗೆ ನಾವು ಜೊತೆಗೂಡಿ ನಾವು ಸ್ವಂತವಾಗಿ ಮತ್ತೆ ಬಹಳ ಸಂಘಟನೆಗಳ ಬೇರೆ ಸಂಘಟನೆಗಳ ಜೊತೆಗೂಡಿ ನಾವು ಪ್ರತಿಭಟನೆ ಮಾಡಿದೀವಿ, ಮುಷ್ಕರಕ್ಕೆ ಜೊತೆಯಾಗಿದ್ದೀವಿ. ಹಲವಾರು ರೈತ ಚಳುವಳಿಗಳಿಗೆ, ಪ್ರತಿಭಟನೆಗಳಿಗೆ ನಾವು ಜೊತೆ ನೀಡಿದ್ದೀವಿ. ಹೀಗೆ ಬಹಳಷ್ಟು ಕೆಲಸಗಳು ನಡೆದಿದೆ. ಮುಖ್ಯವಾಗಿ ನಾವು ಮಾಧ್ಯಮದಲ್ಲಿ ನಮ್ಮ ಪ್ರಚಾರ ತುಂಬಾ ಚೆನ್ನಾಗಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ವಿದ್ಯಾರಣ್ಯ ಸರ್ ಅವರಿಗೆ ಒಂದು ದೊಡ್ಡ ಧನ್ಯವಾದಗಳನ್ನ ತಿಳಿಸ್ಬೇಕು. ಅವರು ಮಾಧ್ಯಮ ನೋಡ್ಕೊಳ್ಳೋದಲ್ಲದೆ ನಮ್ಗೆ ಪೊಲಿಟಿಕಲಿ ಮತ್ತೆ ಬೇರೆ ಬೇರೆ ವಿಷಯಗಳಲ್ಲಿ ಬಹಳಷ್ಟು ತರಬೇತಿಗಳನ್ನ ನೀಡ್ತಾ ಬಂದಿದ್ದಾರೆ. ಇನ್ನ ಇನ್ನ ಇಬ್ರು ಮುಖ್ಯವಾಗಿ ಮೆನ್ಷನ್ ಮಾಡ್ಬೇಕಾಗಿರೋದು ಉಷಾ ಮೇಡಮ್ ಮತ್ತೆ ಶಿವಕುಮಾರ್ ಅವರು. ಬಹಳ ವರ್ಷಗಳಿಂದ ನಮ್ಮ ಮೈಸೂರಿನಲ್ಲಿ ಬಿಡದ ಹಾಗೆ ಪ್ರತಿಯೊಂದು ಚಟುವಟಿಕೆಗಳಲ್ಲೂ ಭಾಗವಹಿಸಿ ನಮ್ಗೆ ಒಂದು ಪಿಲ್ಲರ್ ಆಗಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಅವ್ರಿಗೂ ನನ್ನ ಧನ್ಯವಾದಗಳು. ಇನ್ನು ಮುಂದೆ ನಮ್ಮ ಮೈಸೂರಿನಲ್ಲಿ ಜನರ ಒಲವು ನಮ್ಮ ಕಡೆ ಬರ್ತಾ ಇದೆ. ಇದನ್ನ ಮತಗಳಾಗಿ ಪರಿವರ್ತನೆ ಮಾಡೋದು, ಪಕ್ಷ ಸಂಘಟನೆನ ಇನ್ನೂ ಬಲವರ್ಧನೆ ಪಡಿಸೋದು ನಮ್ಮ ನಿಮ್ಮೆಲ್ಲರ ಹೊಣೆ. ಈಗ ಹೊಸದಾಗಿ ನೂತನವಾಗಿ ಪದಾಧಿಕಾರಿಗಳಾಗಿ ಇರುವಂತ ಎಲ್ಲರಿಗೂ ಮುಂಚಿತವಾಗಿ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಒಟ್ಟು ಆಮ್ ಆದ್ಮಿ ಪಾರ್ಟಿ ರಾಜ್ಯಾಧ್ಯಕ್ಷನಾದ ಮೇಲೆ ಪೃಥ್ವಿ ಅವರ ನಂತರ ಅವರು ಡೆಲ್ಲಿಗೆ ಆಯ್ಕೆ ಆದಮೇಲೆ ಪಕ್ಷ ಸಂಘಟನೆಯ ದೃಷ್ಟಿಯಿಂದ Karnataka ರಾಜ್ಯದ ಮೂವತ್ತು ಜಿಲ್ಲೆ ಮೂವತ್ತು ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಪ್ರವಾಸ ಮಾಡೋದು ಅಂತ ತೀರ್ಮಾನ ಮಾಡಿದ್ವಿ. ಈಗ ನಮ್ಮ ಕಣ್ಮುಂದೆ ಯಾವುದೇ ಚುನಾವಣೆಗಳಿಲ್ಲ. ತಾಲೂಕ್ ಪಂಚಾಯತಿ ಆಗಲಿ ಜಿಲ್ಲಾ ಪಂಚಾಯತಿಯಲ್ಲಿ ಯಾವುದೂ ಇಲ್ಲ. ಪಾರ್ಲಿಮೆಂಟ್ ಇದೆ, ಅದು ಘಟಬಂಧನ್ ಅಂತ ಇನ್ನೂ ಅದೇನೋ ನಡೀತಾ ಇದೆ. ಹಾಗಾಗಿ ಇವರು ಚುನಾವಣೆಗಳಲ್ಲೂ ಮಾಡೋದಿಲ್ಲ. ಆಮೇಲೆ ನಗರ ಪಾಲಿಕೆ ಇರ್ಬೋದು, ಬಿ ಬಿ ಎಂ ಪಿ ಇರ್ಬೋದು. ಹಾಗಿದ್ದಾಗ ನಾವು ಪಕ್ಷ ಇನ್ನೂ ಸದೃಢವಾಗಿ ಬೆಳೆಸಬೇಕಾಗಿರೋದ್ರಿಂದ ಪ್ರತಿ ಹಳ್ಳಿಗೂ ಪೊರಕೆ ಒಂದು ಪಕ್ಷ ಪರ್ಯಾಯ ಇದೆ. ಡೆಲ್ಲಿ ಮತ್ತು ಪಂಜಾಬಿನ ಮಾದರಿಯಲ್ಲಿ ನಾವು ದಕ್ಷಿಣ ಭಾರತದಲ್ಲಿ Karnataka ದಲ್ಲಿ ಯಾಕೆ ಆಗಬಾರ್ದು ಅನ್ನುವ ಚಿಂತನೆಯನ್ನು ನಡೆಸ್ತಾ ಇದ್ದೀವಿ. ಈಗ ಅದಕ್ಕೂ ಒತ್ತು ಕೊಡೋದಕ್ಕೋಸ್ಕರ ಪ್ರತಿ ಜಿಲ್ಲೆಯಲ್ಲಿ ಒಂದು ದಿವಸದ ಕಾರ್ಯಕ್ರಮವನ್ನು ಹಾಕೋತೀನಿ. ನಿಮ್ಮ ಮಾಧ್ಯಮದ ಮುಖೇನ ರಾಜ್ಯದ ವೈಫಲ್ಯ, ಬಿಜೆಪಿಯ ಅವಾಂತರಗಳು ಮತ್ತು ಜೆ ಡಿ ಎಸ್ನ ಕುಟುಂಬ ರಾಜಕಾರಣ ಇವೆಲ್ಲವನ್ನೂ ಸಾರ್ವಜನಿಕರಿಗೆ ಹೇಳಿ, ನಮ್ಮ ಎಂಟು ವರ್ಷದಿಂದ ನಾವೇನು ಮಾಡಿದ್ವು ಡೆಲ್ಲಿನಲ್ಲಿ ಅದನ್ನೇ ಕದ್ದು ಇವರು ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ಅವರ ಪ್ರೀತಿಯಿಂದ ಗೆದ್ದಿಲ್ಲ. ಆದರೆ ಅವರು ನಾವು ಮಾಡಿದಾಗ ಎಂಟು ವರ್ಷದಿಂದ ಸತತವಾಗಿ ಅನು ಅನುಷ್ಠಾನವನ್ನು ಮಾಡಿದ್ದೀವಿ. ಇವರು ಅನುಷ್ಠಾನ ಮಾಡೋದಕ್ಕೆ ದುಡ್ಡಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ದುಡ್ಡು, ಪರಿಶಿಷ್ಟ ವರ್ಗದವ್ರ ದುಡ್ಡು, ಬ್ಯಾಕ್ವರ್ಡ್ನವ್ರ ದುಡ್ಡು ತೆಗಿತದೆ. ಈ ಎಲ್ಲ ವಿಚಾರವನ್ನು ಇಟ್ಟುಕೊಂಡು ಒಂದು ಪ್ರತಿ ತಾಲೂಕಿನಲ್ಲೂ ಪ್ರತಿ ಗ್ರಾಮದಲ್ಲೂ ನಮ್ಮದೊಂದು ಹತ್ತು ಜನದ ಪಡೆಯನ್ನ ಕಟ್ಟಬೇಕಾಗತ್ತೆ ಹೊಸ್ದಾಗಿ ಕಟ್ಟೋದ್ರಿಂದ. ಈ ರಾಜ್ಯಕ್ಕೆ ಎಪ್ಪತ್ತೈದು ವರ್ಷ ಅಧಿಕಾರ ಮಾಡಿದಂತ ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, ಜೆ ಡಿ ಎಸ್ ಆಗಲಿ ಈ ರಾಜ್ಯಕ್ಕೆ ಬೇಕಾ?
ನಲವತ್ತು ಪರ್ಸೆಂಟ್ ಕಮಿಷನ್, ಐವತ್ತು ಪರ್ಸೆಂಟ್ ಕಮಿಷನ್, ಈಗಲೂ ದಂಧೆ ನಡೀತಾ ಇದೆ. ಒಂದು ಯಾವುದೇ ಮೂಲ ಸೌಕರ್ಯಗಳ ಸೌಲಭ್ಯ ಕೂಡ ಅಚ್ಚುಕಟ್ಟಾಗಿಲ್ಲ. ಸ್ಕೂಲ್ಗಳು, ಸರ್ಕಾರಿ ಶಾಲೆಗಳು ಯಾರು ಓದಿದ್ರು ಏನೂ ಓದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗೆ ಉಚಿತವಾಗಿ ಸೇವೆ ಸಿಗಬೇಕು, ಇಲ್ಲ. ದಂಧೆ ಆಗಿದೆ. ಶಿಕ್ಷಣದಲ್ಲಿ ದಂಧೆ, ಆಮೇಲೆ ನಮ್ಮ ಆರೋಗ್ಯದಲ್ಲಿ ದಂಧೆ, ಮತ್ತು ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮದಲ್ಲೂ ಗುತ್ತಿಗೆದಾರರ ಜೊತೆಯಲ್ಲಿ ದಂಧೆ. ಇವೆಲ್ಲವನ್ನು ತಿಳಿಸಿ ಪರ್ಯಾಯ ಇದೆ, ಇಲ್ಲ ಅಂತ ಯಾಕೆ ಅನ್ಕೋತೀರಾ? ನೀವು ಬಿಜೆಪಿಯನ್ನ ಬೇಡ ಅಂತ ಕಾಂಗ್ರೆಸ್ ಗೆಲ್ಸಿದ್ರೆ, ಕಾಂಗ್ರೆಸ್ ಬೇಡ ಅಂತ ಬಿಜೆಪಿ ಗೆಲ್ಲಿಸ್ತಾರೆ, ಕಡಿಮೆ ಬಂದ್ರೆ ಜನತಾದಳದವ್ರು ಬರ್ತಾರೆ. ಅದೃಷ್ಟ ಈಗ ನಾವು ಡೆಲ್ಲಿ ಮಾದರಿಯಲ್ಲಿ ನಮ್ಮ ಆಮ್ ಆದ್ಮಿ ಪಾರ್ಟಿ ಇದೆ, ಅದನ್ನು ತೋರಿಸ್ಕೊಡಕ್ ಬಂದಿದ್ದೀವಿ. ನಾವು ಎಂಟು ವರ್ಷದಿಂದ ಏನು ಮಾಡಿದ್ದೀವಿ ಡೆಲ್ಲಿನಲ್ಲಿ ನೋಡಿ. ಸ್ಕೂಲ್ಗಳು ಅಚ್ಚುಕಟ್ಟಾದ ಸ್ಕೂಲ್ಗಳಿದಾವೆ, ಉಚಿತವಾಗಿ ಒಂದನೇ ತರಗತಿಯಿಂದ ಇಂಜಿನಿಯರಿಂಗ್ ಮಾಡೋವರೆಗೂ ಉಚಿತ, ಯಾವುದೇ ಕಾಯಿಲೆ ಬಂದರೂ ನೂರೈವತ್ತು ಟೆಸ್ಟು ಉಚಿತ ಮತ್ತು ಎಲ್ಲಕ್ಕೂ ಸರ್ಕಾರ ಕೊಡ್ತದೆ. ಕುಡಿಯೋ ನೀರಿಗೆ ವ್ಯವಸ್ಥೆ ತೊಂದರೆ ಇಲ್ಲ. ಈ ದೃಷ್ಟಿಯಿಂದ ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡೋಕ್ಕೆ ಮತ್ತು ಇದನ್ನು ಗಟ್ಟಿಗೊಳಿಸೋದಕ್ಕೆ ಏನಾಗಿದೆ ಅಂದ್ರೆ, ನಮಗೆ ದುಡ್ಡಿರ್ತಕ್ಕಂಥ ಜನ ಇಲ್ಲ. ಆ ಪಾರ್ಟಿಗಳಲ್ಲಿ ಎಲ್ಲಾ ಎಂ ಎಲ್ ಎಗಳು ಕೂಡ ದುಡ್ಡಿರೋರೆ, ಗೆದ್ದಿರೋರು ಸೋತಿರೋರು. ಎಪ್ಪತ್ತು ಭಾಗ ಮೂರು ಪಾರ್ಟಿಯಲ್ಲಿ ನೂರು ಕೋಟಿಗಿಂತ ಹೆಚ್ಚಿದ್ದಾರೆ. ಅಂದಾಗ ನೂರು ಕೋಟಿ ಎಲ್ಲಿಂದ ಬಂತು? ಆಲೂಗೆಡ್ಡೆ ಬೆಳೆದು ಬರೋಕ್ಕಾಗಲ್ಲ, ಸಣ್ಣದ ಒಂದು ಅಂಗಡಿ ಮಾಡಿ ಮಾಡೋಕ್ಕಾಗಲ್ಲ, ಲೂಟಿ ಮಾಡಿರೋದು ಈ ವ್ಯವಹಾರಗಳಲ್ಲಿ ಗುತ್ತಿಗೆದಾರರು ನೇಣ ಕಾಣಿಸತ್ತಲ್ಲ. ಆ ದೃಷ್ಟಿಯಿಂದ ಇದೆಲ್ಲವನ್ನು ಪ್ರತಿ ಜಿಲ್ಲೆಗೂ ಪ್ರತಿ ತಾಲೂಕು ತಲುಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಸಂಗಡಿಗರನ್ನ ಕಟ್ಟಿಕೊಂಡು ಹೋರಾಟ ಮಾಡ್ತಾ ಇದ್ದಾರೆ.
ಯಾಕೆ ಈ ಚಾಲೆಂಜ್ ಅನ್ನು ಹೇಗೆ ಫೇಸ್ ಮಾಡ್ತೀರ? ನೀವೇ ಹೇಳ್ತೀರ ಅವ್ರ ಹತ್ರ ದುಡ್ಡಿದೆ.
ಅದು ಅದು ಸತ್ಯ. ಅಣ್ಣಾ ಹಜಾರೆ ಅವರ ಹೋರಾಟ ಶುರುವಾಯ್ತಲ್ಲ ಟೂ ತೌಸಂಡ್ ಟೆನ್ ಅಲ್ಲೋ ಯಾವಾಗಲೂ ಶುರುವಾಗಿತ್ತಲ್ಲ, ಅವತ್ತು ದುಡ್ಡಿರಲಿಲ್ಲ. ಭ್ರಷ್ಟರಹಿತ ಸರ್ಕಾರವನ್ನ ಕೊಟ್ಟರು ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ, ವ್ಯವಸ್ಥೆ ಉದ್ಧಾರ ಆಗುತ್ತೆ. ಮೂಲ ಸೌಕರ್ಯಗಳ ಪ್ರತಿಯೊಬ್ಬ ನಾಗರಿಕನಿಗೂ ಉಚಿತವಾಗಿ ಆರೋಗ್ಯ, ಉಚಿತವಾಗಿ ಶಿಕ್ಷಣ ಕೊಟ್ಟರೆ ಪ್ರಗತಿ ಕಾಣುತ್ತೆ ಅಂದ್ರು. ಡೆಲ್ಲಿ ಪ್ರಗತಿ ಕಾಣ್ತು, ಪಂಜಾಬ್ ಪ್ರಗತಿ ಕಾಣ್ತು. ಆ ದೃಷ್ಟಿಯಿಂದ ಇಲ್ಲಿ ಸಾರ್ವಜನಿಕರು ರೋಷತ್ತೋಗಿದ್ದಾರೆ. ನಿಮ್ಮ ದುಡ್ಡು ಯಾರಾದರೂ ಕೊಡ್ತಾರೆ ಚುನಾವಣೆಯಲ್ಲಿ, ನಾವು ಬೇಡ ಅನ್ನಲ್ಲ, ಇಸ್ಕೊಳ್ಳಿ ದುಡ್ಡನ್ನ. ಆದ್ರೆ ದುಡ್ಡು ಇಸ್ಕೊಂಡ್ರು ನಾವು ಹೇಳ್ತಿರೋದು ಮೂರು ಪಾರ್ಟಿಯವ್ರ ಮೇಲೆ ಬೇಸರ ಇದ್ದಾದ ಮೇಲೆ ನಿಮ್ಮಲ್ಲಿ ಈ ಒಬ್ಬ ಪಕ್ಷೇತರ ಅಭ್ಯರ್ಥಿನ ಗೆಲ್ಸಿ, ನಿಮ್ಮೂರ್ನನ್ನೇ ಒಬ್ಬ ನಿಲ್ಸ್ ಗೆಲ್ಸಿ, ಆಮ್ ಆದ್ಮಿ ಪಾರ್ಟಿ ಕೊಡಬೇಡಿ ಓಟ್ನ, ಆಯ್ತು. ಆದ್ರೆ ಆಮ್ ಆದ್ಮಿ ಪಾರ್ಟಿಲಿ ಒಬ್ಬ ಯೋಗ್ಯ ನಿಂತಿದ್ರೆ ಯೋಚನೆ ಮಾಡ್ಬೋದಿಲ್ಲ ನೀವು. ಹಾಗೆ ಹೋಲಿಕೆ ಮಾಡಿ, ನಿಮ್ಮ ಮಗಳ ಮದುವೆ ಮಾಡ್ತಿರಲ್ಲ, ಆ ಬಹಳ ಕಷ್ಟ ಬಿದ್ದು ಗಂಡು ನೋಡುತ್ತಿರಲ್ಲ, ಹಂಗ್ ಹುಡುಕಿ ಗಂಡು ಬಿಜೆಪಿ ಸರಿಗಿದಾನ, ಕಾಂಗ್ರೆಸ್ನ ಸರಿಗಿದಾನ, ಜನತಾದಳ ಅಥವಾ ಆಮ್ ಆದ್ಮಿ ಪಾರ್ಟಿ ಹೊಸ ಗಂಡು ಸರಿಗಿದಾನ, ಯೋಗ್ಯನಾ ಇಲ್ವಾ, ಇವೆಲ್ಲ ಯೋಚನೆ ಮಾಡೋದಕ್ಕೆ ದುಡ್ಡೇನ್ ಬೇಕಾಗಲ್ಲ. ದುಡ್ಡು ನಾವು ದುಡ್ಡು ಯಾವಾಗ ಅಂದ್ರೆ ಅದ್ದೂರಿಯಾಗಿ ಪ್ರಚಾರ ಕೊಡ್ಬೇಕಾದ್ರೆ ಅವ್ರು ನೇರವಾಗಿ ಹಳ್ಳಿ ಹಳ್ಳಿಗಳಿಗೆ ಹೋಗಕ್ ಶುರು ಮಾಡಿದ್ರೆ ನಾವು ತಲುಪುತ್ತೆ ಅದನ್ನ.
ಸರ್, ಈಗ ನೀವು ಭ್ರಷ್ಟಾಚಾರ ಅಂತ ಹೇಳಿದ್ರೆ ನಿಮ್ಮ ಪಾರ್ಟಿಯವರೇ ಬಹಳಷ್ಟು ಜನ ಭ್ರಷ್ಟಾಚಾರದ ಆರೋಪ ಇದೆ, ಜೈಲಲ್ಲಿ ಇದ್ದಾರೆ. ಹೇಗೆ ಡಿ- ಇದನ್ನ ಹೇಗೆ ನೈತಿಕವಾಗಿ?
ಅಲ್ಲಿರ್ತಕ್ಕಂಥ ಒಂದು ನಿಮಿಷ, ಇಲ್ಲಿರ್ತಕ್ಕಂಥವ್ರು ಗುತ್ತಿಗೆದಾರರು ಬರೆದಿಟ್ಬಿಟ್ಟು ಸತ್ರು, ನಲವತ್ತು ಪರ್ಸೆಂಟ್ ಕೊಟ್ಟೆ ಇವರಿಗೆ ನಮ್ಮ ಈಶ್ವರಪ್ಪನವ್ರಿಗೆ ಅಂತ. ಮಾಡಾಳು ವಿರೂಪಾಕ್ಷಪ್ಪನವ್ರದ್ದು ಎಂಟು ಕೋಟಿ ನೇರವಾಗಿ ಸಿಕ್ತು. ಆಮೇಲೆ ಇಡಿ ಪಾಡಿ ಎಲ್ಲಾನು ನಮ್ಮ ಇವರು ಇನ್ನೂ ಕೇಸ್ ಯಾವ ಬೇಕಾದ್ರೂ ಜೈಲಿಗೆ ಹೋಗ್ಬೋದು, ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಕತೆಗಳು, ಗಣಿ ದಣಿಗಳು ಎಲ್ಲರದ್ದು ಕೂಡ. ಅಂದ್ರೆ ಪುರು ಪುರಾವೆಗಳು ಸಿಕ್ಕಿವೆ, ಸಾಕ್ಷಿಗಳು ಸಿಕ್ಕಿವೆ. ನಮ್ಮ ಸಿಸೋಡಿಯಾಗಲಿ ಸಚಿವಗಾಲಿ ಪ್ರಧಾನಮಂತ್ರಿಗಳಿಗೆ ಸೆಡ್ಡೊಡಿತಕ್ಕಂಥ ವ್ಯಕ್ತಿ ವಿ ಬಿ ಇದು ಆಮ್ ಆದ್ಮಿ ಪಾರ್ಟಿ ಮತ್ತು ಕೇಜ್ರಿವಾಲ್ ಅನ್ನೋ ಕಾರಣಕ್ಕೋಸ್ಕರ ಆ ಸರ್ಕಾರಕ್ಕೂ ಒಂದು ಕೆಟ್ಟ ಹೆಸರು ತಂದ್ರೆ ನಾವು ಅವ್ರನ್ನ ಫೇಸ್ ಮಾಡ್ಬೋದು ಅಂತ ವಿನಾಕಾರಣ ಲಾಬಿ ಮಾಡಿ ಹತ್ತು ಪೈಸಾ ದುಡ್ಡು ಸಿಕ್ಕಿಲ್ಲ ಇದುವರೆಗೂ ಎಂಟು ತಿಂಗಳಿಂದ. ಯಾರ ಮನೆಯಲ್ಲಿ ಎಲ್ಲ ಸಿಕ್ತೋಗುತ್ತೆ ಸಿಕ್ಕಿಲ್ಲ. ಸಾಕ್ಷಿಗಳೆಲ್ಲ ಜಡ್ಜ್ ಸುಪ್ರೀಂ ಕೋರ್ಟ್ನವರೇ ಹೇಳಿದ್ರು ಏನಂತ ಗೊತ್ತಾ, ಏನ್ರಿ ಹಿಂಗ್ ತಂದಿದ್ದೀರಾ ಈ ಕೇಸ್ನ, ಯಾವುದೋ ಸಾಕ್ಷಿ ಪುರಾವೆಗಳಿಲ್ಲ, ಆಮೇಲೆ ಯಾಕೆ ಇಟ್ಕೊಂಡಿದ್ದೀರಾ ಎಂಟು ತಿಂಗಳಿಂದ, ಏನೂ ಇಲ್ದೇನೆ ತಂದೆ ಅಂತಂದು ತರಕ್ ಆಗ್ತಾ ಇಲ್ಲ. ಆದ್ರೆ ಕೇಂದ್ರ ಸರ್ಕಾರ ಎಲ್ಲವನ್ನು ಹಿಡಿತಕ್ಕೆ ತಗೊಂಡಿರೋದ್ರಿಂದ ಅವರು ಮುಗಿಸ್ತಾ ಇದ್ದಾರೆ. ಅವ್ರು ಇವತ್ತಿನ ದಿವಸ ರೈಡ್ ಮಾಡಿಸ್ತಿರೋದು ಬಿಜೆಪಿ ಅವ್ರನ್ನ ಮಾಡಿಸ್ತಾ ಇದ್ದಾರಾ? ನೋಡಿದ್ದೀರಾ? ಮಾಡ್ತಿರೋದು ಕಾಂಗ್ರೆಸ್ನವರ ಎಲ್ಲ ಅಧಿಕಾರ ಇದೆಯಲ್ಲ, ತಮಿಳುನಾಡಲ್ಲಿ ಎಲ್ಲ ಅಧಿಕಾರ ಮಾಡ್ತಾರೋ ಅವರು. ಆಮೇಲೆ ಗವರ್ನರ್ಗಳಿಗೆ ಅಧಿಕಾರ ಕೊಡ್ತಿದ್ದಾರೆ, ಗೆಲ್ದೇ ಇರೋ ವ್ಯಕ್ತಿನ ನಾಮಿನೇಟೆಡ್ ಮೆಂಬರು ಚೀಫ್ ಮಿನಿಸ್ಟರ್ ಕ್ಲರ್ಕ್ನ ಸಹ ಟ್ರಾನ್ಸ್ಫರ್ ಮಾಡಬೇಕಾದ್ರೂ ಗವರ್ನರ್ನ ಕೇಳಬೇಕು, ಸುಗ್ರೀವಾಜ್ಞೆ ತಂದು ಮಾಡ್ತಾರೆ. ಅಂದ್ರೆ ದರ್ಪ, ದುರಾಂಕಾರ, ಉದ್ದಟತನ, ಅದಕ್ಕಿಂತ ಹೆಚ್ಚು ಇದು ಏನು, ನಾನೊಬ್ಬನ ಏಕಮೇವಾದ್ವಿತೀಯ ರಾಜ ಆಗಬೇಕು, ಸರ್ವಾಧಿಕಾರದ ಧೋರಣೆಯ ಈ ಸರ್ಕಾರ, ಮತ್ತು ಅದನ್ನು ತೆಗೆದಾಕ್ಬೇಕಾಗಿದೆ.
ಕೊನೆ ಪ್ರಶ್ನೆ ಸರ್, ನೀವು ಸೈದ್ಧಾಂತಿಕ ಏನು ಏನು ಬಿಜೆಪಿ ವಿರುದ್ಧ ಎಲ್ಲ ಹೋರಾಟ ಮಾಡೋದಕ್ಕೆ India ಏನು ಮಾಡ್ಕೊಂಡಿದ್ದಾರೆ, ಅಲ್ಲೇ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇದೆ, ಹೇಗೆ?
ಇದು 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 ಒಂದು ಇಲ್ಲಿ ಈ ಪ್ರಾದೇಶಿಕ ಪಕ್ಷಗಳು ಮತ್ತು ಎಲ್ಲಿ ಅನ್ಯಾಯ ಆಗಿದೆ ಆಯಾ ಪಕ್ಷಗಳಲ್ಲಿ ಅವ್ಯಾವುದು ನಾವು ವಿರೋಧ ಮಾಡದೆ ಖಂಡಿತ. ರಾಷ್ಟ್ರದಲ್ಲಿ ಒಂದು ಸೆಡ್ಡೊಡೆದು ಅಧಿಕಾರಕ್ಕೆ ಅವ್ರನ್ನ ಕಿತ್ತಾಕಬೇಕಾದರೆ ಅಷ್ಟರ ಮಟ್ಟಿಗೆ ದುಡ್ಡಿಟ್ಕೊಂಡವರು, ಪ್ರಬಲವಾದ ಶಕ್ತಿ ಇಟ್ಕೊಂಡಿರೋದ್ರಿಂದ ಎಲ್ಲರೂ ಸೇರಿ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನು ಉಳಿಸೋದಕ್ಕೋಸ್ಕರವಾಗಿ ಅಷ್ಟೇ ಸೀಮಿತ ಹೊರತು ಬೇರೆ ಏನು ಸೀಮಿತ ಅಲ್ಲ.
Thank you sir, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.